ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ತುಂಬ ಚೆನ್ನಾಗಿದ್ದೀನಿ ನಾನು ಕೂಡ. ಸೊ ನಾನಿವತ್ತು ನಿಮಗೆ ಏನು ಹೇಳ್ಬೇಕಂತ ಬಂದಿದ್ದೀನಿ ಗೊತ್ತಾ? ನಾವು ಏನೇನು ತಪ್ಪು ಮಾಡಿದ್ರೆ ನಾವು weight gain ಆಗ್ತೀವಿ, ನಾವು ದಪ್ಪ ಆಗೋಕ್ಕೆ ಏನೇನು ಕಾರಣಗಳು ಅಂತ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನೋಡಿ, ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಏನು ತಪ್ಪು ಮಾಡಿದ್ರೆ ನಮ್ಮ weight gain ಆಗ್ತೀವಿ ಅಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾವೇನು ಮಾಡ್ಬೇಕಂದ್ರೆ, weight gain ಆಗ್ದಿರ ಇರಬೇಕಂದ್ರೆ ನಾವು ಅತಿ ಹೆಚ್ಚಾಗಿ ನೀರು ಕುಡಿಬೇಕು. 3 to 4 litre ನೀರು ಕುಡಿಬೇಕು. ಅದಲ್ದಿರನೇ ನಾವು ಶುಗರ್ ಫುಲ್ ಕಂಪ್ಲೀಟ್ ಮಾಡಬೇಕು. ಶುಗರು ಅಕಸ್ಮಾತ್ ಕಾಫಿ ಕುಡಿಬೇಕು ಅಂತ ಅಭ್ಯಾಸ ಮಾಡ್ಕೊಂಡಿರೋರಿಗೆ ಒನ್ ಡೇಗೆ ಎಲ್ಲಾದರೂ ಸ್ವಲ್ಪ ಶುಗರ್ ಹಾಕ್ಕೊಂಡು ಕುಡೀರಿ, ಆದಷ್ಟು ಅದನ್ನ ಬಿಟ್ಬಿಡಿ. ಮತ್ತೆ ನಾವು ಫುಡ್ ಮೀಲ್ ಕಡಿಮೆ ಮಾಡಬೇಕು. ಫುಡ್ಡಲ್ಲಿ ಒಬ್ಬೊಬ್ಬ ತಟ್ಟೆಗೆ ಇಷ್ಟಿಷ್ಟು ಹಾಕ್ಕೊಂಡು ರೈಸ್ ತಿನ್ನಬಾರ್ದು. ಅಷ್ಟು ಹಾಕ್ಕೊಂಡ್ರೆ ನಮ್ಮ ಬಾಡಿಯಲ್ಲಿ ಕ್ಯಾಲರೀಸು ತುಂಬ ಜಾಸ್ತಿ ಆಗೋಗುತ್ತೆ. ಆದಷ್ಟು ಬಾಡಿಯಲ್ಲಿ ಕ್ಯಾಲರೀಸನ್ನು ಕಡಿಮೆ ಮಾಡಬೇಕು. ಸೊ ಆದಷ್ಟು ಪ್ರೋಟೀನು ಫೈಬರ್ ತಗೋಬೇಕು, ಕಾರ್ಬೋಹೈಡ್ರೇಟ್ ಮಾತ್ರ ತಗೋಬೇಕು. ಕಡಿಮೆ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟನ್ನು ತಗೋಬೇಕು. ಕಾರ್ಬೋಹೈಡ್ರೇಟ್ ಎಷ್ಟು ಕಡಿಮೆ ಮಾಡಿದ್ರೆ ನಮ್ಮ ಬಾಡಿ ಅಷ್ಟು weight loss ಆಗ್ತೀವಿ. ಕಾರ್ಬೋಹೈಡ್ರೇಟ್ ಜಾಸ್ತಿ ತಗೊಂಡಷ್ಟು ನಾವು weight gain ಆಗ್ತೀವಿ. ಎಕ್ಸಾಂಪಲ್, ಆಲೂಗಡ್ಡೆ, ರೈಸು ಇದೆಲ್ಲ ಅತಿ ಹೆಚ್ಚಾಗಿ ತಿಂದರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗುತ್ತೆ. ಸೊ ಜಂಕ್ ಫುಡ್ಸು ಇವೆಲ್ಲ ತಿನ್ನೋದ್ರಿಂದ ನಮ್ಮ weight gain ಜಾಸ್ತಿ ಆಗ್ತೀವಿ. ಅದಲ್ದಿರನೇ ಸೊ ಬೆಳಗ್ಗೆ ಎದ್ದಿದ ತಕ್ಷಣ tiffin, idli, dosa, vada, oil food ಎಲ್ಲ ತಿಂದ್ಬಿಟ್ರೆ ಇನ್ನೇನು ಆಗ್ತೀವಿ ಹೇಳಿ? ದಪ್ಪ ಆಗ್ದಿರ ಸಣ್ಣ ಆಗ್ತೀವ? ಅವಾಗಿನ ಕಾಲದಲ್ಲಾದ್ರೆ ತಿಂತಿದ್ರು, ಇಷ್ಟಿಷ್ಟು ತಟ್ಟೆ ತುಂಬ ತಿಂತಿದ್ರು. ಆದ್ರೆ ಅಷ್ಟು ಕೆಲಸ ಮಾಡ್ತಿದ್ರು ಅವರು. ಹೋಗಿ ಹೊಲಗಳ ಹತ್ರ ಕೆಲಸ ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣ ತಿಂತಿದ್ರು ಇಷ್ಟಿಷ್ಟು ರೈಸು ಎಲ್ಲ ಮುದ್ದೆ ಎಲ್ಲ. ಬಟ್ ಅವ್ರು ಅಷ್ಟೇ ಕೆಲಸ ಮಾಡ್ತಿದ್ದಾರೆ. ಇವಾಗೆಲ್ಲ ಸಿಟಿಗಳಲ್ಲಿ ಹಳ್ಳಿಗಳಲ್ಲಿ ಇರೋರು ಅಷ್ಟೇ, ಹಳ್ಳಿಗಳಲ್ಲಿ ಇರೋರು ಏನೋ ಅಷ್ಟು ಅಷ್ಟು ಕೆಲಸ ಮಾಡ್ತಾರೆ ಅನ್ಸುತ್ತೆ. ಬಟ್ ಸಿಟಿಯಲ್ಲಿರೋರೆಲ್ಲ ಯಾರು ಕೆಲಸ ಮಾಡಲ್ಲ. ತಿಂತೀವಿ, ಮನೇಲೇನೋ ಕೆಲಸ ಇದ್ರೆ ಮಾಡ್ಕೊಂತಾರೆ, ಹಂಗೆ ಮಲ್ಕೊಂತಾರೆ. ಅದಕ್ಕೋಸ್ಕರನು weight gain ಆಗ್ತೀವಿ. ಅತಿ ಹೆಚ್ಚಾಗಿ ಈ ಡೇ ಅಲ್ಲಿ ಮಲಗೋದ್ರಿಂದನೇ ದಪ್ಪ ಆಗೋದು. ಮತ್ತೆ ಫುಡ್ಡು ನಾವು ಬೆಳಗ್ಗೆ ಎದ್ದಷ್ಟು ಬೆಳಗ್ಗೆ ಎದ್ದೇಳಿ ಏನಾದರೂ ಜ್ಯೂಸ್ ಕುಡಿ, ಹಾಫು ಏನಾದರೂ ಫ್ರೂಟ್ಸ್ ತಿನ್ನಿ, ಇಲ್ಲಾಂದರೆ ಏನಾದರೂ ವೆಜಿಟೇಬಲ್ ಸಲಾಡ್ ತಿನ್ನಿ, ಇಲ್ಲ ಎಗ್ ತಿನ್ನಿ. ಆದಷ್ಟು ಮಟನ್ ತಿಂದರೆ ದಪ್ಪ ಆಗ್ತಾರೆ. ಸೊ ಎಗ್ ತಿನ್ನಿ, ಇಲ್ಲ ಫಿಶ್ ತಿನ್ನಿ. ಮಧ್ಯಾಹ್ನ ಲಂಚ್ಗೆ ಇಷ್ಟು ರೈಸ್ ತಗೊಳ್ಳಿ. ವೈಟ್ ರೈಸು ಆದಷ್ಟು ತಿನ್ನೋದ್ರಿಂದ ವೈಟ್ ರೈಸು ತುಂಬ ಕಾರ್ಬೋಹೈಡ್ರೇಟ್ ಇರುತ್ತೆ. ಸೊ ವೈಟ್ ರೈಸ್ ಕಡಿಮೆ ತಿನ್ನೋದಕ್ಕಿಂತ red rice, brown rice, black rice ಬರುತ್ತೆ. ಫಸ್ಟ್ ಅದು ತುಂಬ ಕಾಸ್ಟ್ಲಿ ಇರುತ್ತೆ, ಎಲ್ರಿಗೂ ಅದು ಸಾಧ್ಯ ಆಗುತ್ತೆ ಅನ್ಸಲ್ಲ. ಸೊ ಸಾಧ್ಯ ಆಗದಿರೋರ್ಗೆ ಹೇಳ್ತಾ ಇದ್ದೀನಿ, ಇಷ್ಟು ರೈಸ್ ತಗೊಳ್ಳಿ. ವೆಜಿಟೇಬಲ್ಸು, ತರಕಾರಿ, ಸೊಪ್ಪು ತಿನ್ನಿ, ಏನಾದರೂ ತಿನ್ನಿ. ಅದ್ರ ಜೊತೆಗೆ ಒಂದು ಸೌತೆಕಾಯಿ, ಕ್ಯಾರೆಟು ಆ ಥರ ತಿನ್ನಿ. ನೀರು ಕುಡೀರಿ, ಇದು ನಟ್ಸ್ ತಿನ್ನಿ. ಸೊ ನಮ್ಮ ಹತ್ರ ಬಾದಾಮಿ ತಗೊಳ್ಳೋಷ್ಟು ದುಡ್ಡಿಲ್ಲ ಅನ್ನೋರು ಕಡಲೆ ಬೀಜ ಸ್ವಲ್ಪ ಬೇಯಿಸ್ಕೊಂಡು ತಿನ್ನಿ, ಕಡಲೆ ಬೀಜ ತಿನ್ನಿ. ಆದಷ್ಟು ಬೆಳಗ್ಗೆ ಎದ್ದಷ್ಟು ಮಲ್ಗೋದು ಕಡಿಮೆ ಮಾಡಿಬಿಟ್ಟು ಮನೇಲಿ ಕೆಲಸ ಮಾಡ್ಕೊಳ್ಳಿ. ಏನೋ ಒಂದು ಎಕ್ಸಸೈಸ್, ನಿಂತ್ಕೊಂಡು ಕೆಲಸ ಮಾಡ್ತಾ ಇರಿ, ಸಣ್ಣ ಆಗ್ತಾರೆ. ನಿಂತ್ಕೊಂಡು ಕೆಲಸ ಮಾಡಿಕೊಂಡು ನಮ್ಮನೆ ಕೆಲಸ ಮಾಡೋದು, ಇಲ್ಲ ಆದಷ್ಟು ಇವತ್ತು ನಾವು ಕೆಲಸ ಮಾಡ್ಬೇಕಂದ್ರೆ ಮಾಡಲೇಬೇಕು. ಇವತ್ತು ನಾನು 30 ಮಿನಿಟ್ಸ್ ವಾಕಿಂಗ್ ಮಾಡಬೇಕು, 30 ಮಿನಿಟ್ಸ್ ವಾಕಿಂಗ್ ಮಾಡಲೇಬೇಕು. ಒಂದು ಪೇಪರಲ್ಲಿ ಬರ್ದ್ಬಿಟ್ಟು ಒಂದು ಗೋಡೆ ಮೆರೆಸ್ಬಿಡಿ, ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಈ ಕೆಲಸ ಮಾಡಬೇಕು, ಮಧ್ಯಾಹ್ನ ಈ ಕೆಲಸ ಮಾಡಬೇಕು, ನಾನು ಇವತ್ತು 6:30, ಇವಾಗ ಬೆಳಗ್ಗೆ 7:30 ಅನ್ಕೋ, 7 o'clock 6 o'clock ಎದ್ದೇಳ್ತೀವಿ ಅನ್ಕೋ. ಎದ್ದೇಳಿದ ತಕ್ಷಣ ನಾನು 30 ಮಿನಿಟ್ಸ್ ವಾಕಿಂಗ್ ಮಾಡಲೇಬೇಕು ಅಂತ ಬರ್ದು ಒಂದು ಪೇಪರಲ್ಲಿ ಬರ್ದು ಗೋಡೆಗೆ ಹಾಕ್ಬಿಡಿ. ಅವಾಗ ಎದ್ದಿದ ತಕ್ಷಣ ಓ ಇದನ್ನ ಮಾಡಲೇಬೇಕು, ಮಾಡಿಲ್ಲ. 6 ಗಂಟೆ ಸಾಯಂಕಾಲ ಅನ್ಕೊಳ್ಳಿ, 5 ಗಂಟೆಯಿಂದ 6 ಗಂಟೆಗೆ 1 ಅವರು ವಾಕಿಂಗ್ ಹೋಗಲೇಬೇಕು ಅಂತ ಫಿಕ್ಸ್ ಆಗ್ಬಿಡಿ. ಹೋಗ್ಲೇಬೇಕು ಇವತ್ತು, ಅದನ್ನು ಮುಗಿಸ್ಬೇಕು, ನನ್ನ ಕರ್ತವ್ಯ ಅಂತ ಆ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ತುಂಬ ಜೋಶಲ್ಲಿ ಹೋಗ್ತೀರಾ. ಸೊ ಆದಷ್ಟು ಡಿನ್ನರ್ 6 to 7 ಒಳಗಡೆ ಕಂಪ್ಲೀಟ್ ಮಾಡಿಬಿಡಿ, ಮುಗಿಸ್ಬಿಡಿ. ಏನೇನು ಕೆಲಸ ಇದೆಯೋ ಎಲ್ಲ 8 o'clockಗೆ ಕ್ಲೋಸ್ ಮಾಡಿ, 10 o'clockಗೆ ಬೆಡ್ಗೆ ಹೋಗಿ. ಆದಷ್ಟು 10 o'clockಗೆ ಸ್ಲೀಪಿಂಗ್ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಎಷ್ಟು ನಿದ್ದೆ ಮಾಡಿದ್ರೆ ಅಷ್ಟು ವೆಯ್ಟ್ ಕಡಿಮೆ ಆಗ್ತೀವಿ, ಸಾರಿ ವೆಯ್ಟ್ ಕಡಿಮೆ ಆಗ್ತೀವಿ. ಎಷ್ಟು ನಿದ್ದೆ, ಒಂದು 12 ಗಂಟೆ 1 ಗಂಟೆ ತನಕ ಫೋನ್ ನೋಡ್ಕೊಂಡು ಮಲ್ಕೊಂಡಿದ್ರೆ ಸೊ ಆವಾಗಲೇ ದಪ್ಪ ಆಗೋಕ್ಕೆ ಕಾರಣಗಳು. ಆದಷ್ಟು ನೈಟ್ ಡಿನ್ನರು ಜಾಸ್ತಿ ಹೆವಿ ಫುಡ್ ತಗೋಬಾರ್ದು. ಏನಾದರೂ ಸಲಾಡ್, ಇಲ್ಲ ಒಂದು 2 ಚಪಾತಿ, ಇಲ್ಲ ಒಂದೇನಾದರೂ ಓಟ್ಸ್ ಸ್ಮೂತಿ, ಏನಾದರೂ ಫ್ರೂಟ್ಸು ಈ ಥರ ತಗೊಳ್ಳಿ. ಸೊ ಈ ಥರ ಮಾಡಿ ಒಂದು ತಿಂಗಳಿಗೆ ಒಂದು ಎರಡು, ಒಂದು ತಿಂಗಳಿಗೆ ಒಂದು 2 ವೀಕ್ಸು ಡಯಟ್ ಮಾಡಿ, ಒಂದು 2 ವೀಕ್ಸು ಸ್ವಲ್ಪ ಮೈಂಟೆನೆನ್ಸ್ ಥರ ಸ್ವಲ್ಪ ಕಡಿಮೆ ಕಡಿಮೆ ತಗೊಳ್ಳಿ. ಒಂದು 2 ವೀಕ್ಸ್ ಡಯಟ್ ಮಾಡಿ, ಸ್ವಲ್ಪ ಸ್ವಲ್ಪ ತಗೊಳ್ತೀನಿ. ಫ್ರೂಟ್ಸು, ನಟ್ಸು ಅದೆಲ್ಲ ಪ್ರೋಟೀನ್ ಫುಡ್ಡು ಚೆನ್ನಾಗಿ ತಗೊಳ್ಳಿ. ಆದಷ್ಟು ಕಾರ್ಬೋಹೈಡ್ರೇಟನ್ನು ಕಡಿಮೆ ಮಾಡಿಬಿಡಿ, ಆವಾಗ ನಾವೇ ಸಣ್ಣ ಆಗ್ತೀವಿ. ಆದಷ್ಟು ನೀರು ಕುಡಿಯೋದನ್ನು ಮರಿಬೇಡಿ, ನೀರು ಕುಡೀರಿ. ಜಂಕ್ ಫುಡ್ಸು, ಶುಗರು ಇದೆಲ್ಲ ಏನು ತಿನ್ನಬೇಡಿ, ಫ್ರೂಟ್ಸ್ ತಿನ್ನಿ. ಎಲ್ಲ ಎಣ್ಣೆ ಮಾತ್ರ ಕಡಿಮೆ ಮಾಡಿ, ಎಣ್ಣೆ ಮಾತ್ರ ತಗೊಳ್ಳೇಬೇಡಿ. ಏನಾದರೂ ಆಗಲಿ ಎಣ್ಣೆ ಇಲ್ಲದ ಆದಷ್ಟು ರೀಫಂಡ್ ಆಯಿಲು ತಿನ್ನಬೇಡಿ, ಆಲಿವ್ ಆಯಿಲ್ ಈ ಥರ ಎಲ್ಲ ತಗೊಳ್ಳಿ. ಸೊ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಈ ಥರ ಟ್ರೈ ಮಾಡಿ. ಯಾರಾದರೂ ವೆಯ್ಟ್ ಲಾಸ್ ಆಗೋರಿಗೆ, ಯಾರಾದರೂ ವೆಯ್ಟ್ ಲಾಸ್ ಆಗೋ ಅಂದ್ಕೊಂಡಿದ್ದೀರ ಅಂದ್ಕೊಂಡ್ರೆ ನಮ್ಮ ಚಾನಲನ್ನು, ನಮ್ಮ ವಿಡಿಯೋನ ತಪ್ಪದಿರ ಮಿಸ್ ಮಾಡದಿರ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗಿದೆ ಅನಿಸುತ್ತೆ. ಸೊ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಸೊ ಇಷ್ಟ ಆಗಿರೋರು ಮಿಸ್ ಮಾಡಿದಿರಾ ಲೈಕನ್ನು ಕೊಡಿಯೋದನ್ನು ಮರಿಬೇಡಿ. ಏನಂತೀರಾ? Thank you. Next ವಿಡಿಯೋದಲ್ಲಿ. Thank you. Bye bye.
Bye.